ಇಂಥ ಗಂಡ ಕೂಡ ಹೆಂಗ ಬಾಳಲೆ, ಜೊಲ್ಲು ಸುರಿಸೋನು ಈ ಗಂಡ ನನ್ನ ಗಂಡ. ನಾರಿಯರ ಜೋಕುಮಾರ ನನ್ನ ಕಣ್ಕೋಳೆ ಮಂಕಾಗಿ ಹರೋ ಹರ. ಯವ್ವ ಯವ್ವ ನಾ ಹೆಂಗ ಬಾಳಲೆ, ಇಂಥ ಗಂಡ ಕೂಡ ಹೆಂಗ ಬಾಳಲೆ, ಇಂಥ ಗಂಡ ಕೂಡ ಹೆಂಗ ಬಾಳಲೆ. ಬಾರ ಗಡಗಡನ ಬಾ.
ಅಲ್ಲಿಂದ ಕರೆದ ಕರಿತ ನಂಗ ಹೊಂಟು ಬಿಟ್ಟೆ ಅಲ್ಲಿ.
ಹ್ಞೂ ಮತ್ತ ದ್ಯಾಮ ಹೋಗ್ಬೇಕು, ಹೊತ್ತಾಗುತ್ತೆ, ಲಗುನ ಬಾ.
ದ್ಯಾಮೋಗ್ ಹೋದ್ನೆ ದುರ್ಗೋಗ್ ಹೋದ್ನೆ ಅಂತ ನೀ ಅವ್ವ ಯಾವಾಗ ಆಗಕ್ಕೆ?
ಅಯ್ಯ ಬಿಡ ಹಿರಿಯ, ನನ್ನ ಕೈಯಾಗ ಏನೈತಿ ನೋಡ. ಆ ದೇವ್ರ ನನ್ನ ಮ್ಯಾಗ ಕಣ್ ತೆರಿಬೇಕ್, ನನಗ್ ಮಕ್ಕಳಾಗ್ಬೇಕ್, ಆಮ್ಯಾಲ ನಾವು ಆಗ್ಬೇಕ.
ಹೌದು,
ಅಲ್ಲ, ಮಕ್ಕಳ ಸಂಬಂಧ ನಾ ಮಾಡಿದ ಒಂದ ಎರಡ ಏನ್ ಮಾಡಿಲ್ಲ ಅಂತ ಕೇಳ.
ಏನೇನು ಮಾಡಿದೆ?
ದ್ಯಾಮವ್ವಾಗ ಹಣ್ಣು ಕಾಯಿ ಕೊಟ್ನೆ, ಬೀರಪ್ಪ ಎಣ್ಣೆ ಬತ್ತಿ ಇಟ್ಟೆ, ಹೊಣ್ ಅಂತರ್ಗಂಗೆ ಬಿಟ್ಟೆ, ಹಾವು ತಿಂದೆ, ಚೋಳ ತಿಂದೆ. ಅಷ್ಟೇ ಅಲ್ಲ, ಓಣ್ಯಾಗಿನ ಮಕ್ಕಳ ಬೆನ್ನ ಮ್ಯಾಗ ಕ್ಯಾರ್ ಸಹಿತ ಹಾಕಿನಿ. ಆದ್ರೂ ಇನ್ನು ಮಕ್ಕಳು ಆಗುವಲ್ಲ ನೋಡ ಹಿರಿಯ.
ಲೇ ಲೇ, ಓನ್ಯಾಗಿನ ಮಕ್ಕಳು ಬೆನ್ನಾಕ ಯಾರು ಹಾಕಿದ್ರ ಮಕ್ಳು ಹಾಕಿದ ಅಂತ ಯಾವ ಬೂಪ್ನಿ ಹೇಳಿದಳ ಲೇ ನಿನಗೆ?
ಏ ಯಾಕ ಬೊಬ್ಬಡಿ ಗಿಬಡಿ ಅನ್ನಕ್ ಹೋಗ್ಬೇಡ. ಯಾವಕ್ಕಿರ ಯಾಕೆ ಹೇಳ್ತಾಳ? ನಮ್ಮವನ ಹೇಳಾಳ.
ನಿಮ್ಮವ್ವ ಅಕ್ಕಿ ಸುದ್ದಿ ಹತ್ತಬೇಡ ನನ್ನ ಮುಂದೆ.
ಯಾಕ
ನಿಮ್ಮವ್ವ ಮನಿ ಏನ್ ಮಾಡ್ಯಾಳ ಗೊತ್ತನ? ನೀ ಊರಿಗೆ ಹೋಗಿದ್ದಿಲ್ಲ, ನಿನ್ನ ಕರಿಬೇಕಂತೇಳಿ ಊರಿಗೆ ಬಂದೆ ನಾನು.
ಏನ್ ಮಾಡಿದಳು? ಹೌದಾ? ಹಾ,
ಬಾಗಲ್ದಾಗ ನಿನ್ನ ಸೀರೆ ಉಟ್ಕೊಂಡು ನಿಂತಾಳ.
ಏನಾತ?
ಹೋಗಿ ನೀನದಿ ಅಂತ ತೆಕ್ಕಿ ಹೊಡ್ತಿ ಹೊಯ್ಕೊಳಕತ್ತ ಲಬ್ಬ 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 ಲಬ್ಬ.
ಯವ್ವ ಯವ್ವ ಯವ್ವ, ಬಿಡ್ತಾಳೆನ ಮತ್ತ?
ನನ್ನ ಹಳೆ ನನ್ ತೆಕ್ಕಿ ಬಿಡಕ್ ಬಂದನ್ರಿ ಬರ್ರಿ ಅಂತ ಊರ್ ಮಂದಿನೆಲ್ಲ ಕೂಡ್ಸ್ಬೇಕ.
ಹಾ,
ಊರ್ ಮಂದಿಗೆ ನಾನು ಎಂತವ ಅಂತೇಳಿ ಗೊತ್ತಿತ್ತು, ಸುಮ್ ಬಿಟ್ಟು ಕಳಿಸಿದ್ರ.
ಅಯ್ಯಯ್ಯ.
ಇಲ್ಲಾಂದ್ರ ನಾಯಿಗೆ ಒದ್ದಂಗ ಒದ್ ಕಳಿಸ್ತಿದ್ರು.
ಹಾ, ಮತ್ತ ಇಷ್ಟು ಗೊತ್ತಾಗಂಗಿಲ್ಲ ನಮ್ಮ ಅವನ್ ಸೈಜ್ ನನ್ನ ಸೈಜ್ ಇಷ್ಟು ತಿಳಿಯಂಗಿಲ್ಲ ಅಂದ್ರೆ ಹೆಂಗ ಅಂತೀನಿ.
ಸೀರೆ ಅದೇ ಇತ್ತಲ್ಲ, ಗೊತ್ತಾಗ್ಲಿಲ್ಲ ಬಿಡ ನನಗೆ.
ಹಾ, ಸೋದ್ದಾತ ನಡಿ ಅತ್ತಾಗ.
ಅಲ್ಲಿ ಇದು ಹಾವು ಚೋಳು ತಿಂದ್ರ ನನ್ ಜತ್ ಸಾಯ್ತಾರ್ಲಿ, ಮಕ್ಕಳಕ್ಕವೇನ?
ಹೌದಾ? ನಾ ಸತ್ರ ಚಿಂತಿಲ್ಲ, ಒಟ್ಟು ಮಕ್ಕಳ ಹಡ್ದ ಸಾಯಕ್.
ನೀ ಸತ್ರು ಚಿಂತಿಲ್ಲ, ಮಕ್ಕಳು ನೋಡೇ ಸಾಯ.
ಹೌದ್,
ಬೆಸ್ಟ್ ಐಡಿಯಾ ಮಾಡಿಲ್ಲ ನೀನು.
ಹೆಂಗ?
ನೀನು ಸಾಯ್ಬೇಕು, ನಾನು ಬೇರೆ ಮದುವೆ ಆಗ್ಬೇಕು, ಆಕಿಗೆ ನಾಲ್ಕು ಮಕ್ಕಳಾಗ್ಬೇಕು, ನೀನ್ ಅಲ್ಲೇ ಸ್ವರ್ಗದಾಗ ನಿಂತವ್ರೆ ಆಶೀರ್ವಾದ ಮಾಡ್ಬೇಕು.
ಹಾ, ಹ್ಞೂ,
ಭಾಳ ಚಂದ ವಿಚಾರ ಮಾಡಿ ಬಿಡ.
ಹಾ ಹಾ.
ಹೌದು, ಯಾವಾಗ ಸಾಯ್ತಿ ನೀನು?
ಆ ಕೇಳ್ರಿ ನನ್ನ ಗಂಡನ ಮಾತ್ನ. ಅಂದ್ರ ನಾ ಸತ್ರ ಚಿಂತಿಲ್ಲ, ನಿನಗೆ ಇನ್ನೊಂದ್ ಮದ್ವೆ ಆಗೋ ತಿಂಡಿನ ಐತ್ ಹಂಗಾರ.
ಏ ನೀನೇ ಹೇಳ್ದೆಲ್ಲ ಸತ್ರು ಚಿಂತೆಲ್ಲ ಮಕ್ಕಳು ನೋಡ್ಬೇಕಂತ.
ಆತಡ ಆತ್, ಯಾವಾಗ ನೀ ಹಿಂಗ ಅಂದಿ ಅಂದ್ಮ್ಯಾಗ ಬಾ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ, ಬಾ ನೀ ಇವತ್ತು ಬಾ.
ಹೌದಾ?
ಇವತ್ತು ನಿನ್ನ ಹಾಸಿಗೆ ಹನುಮಂತರ ಗುಡಿ ಕಳಿಸ್ಲಿಲ್ಲ ಅಂದ್ರೆ ನಾ ಬಾಳವನಲ್ಲ. ಬಾ ನಿನ್ನ ಅವನ ಬಾ, ನಿನ್ನ ನೋಡ್ಕೊಂತೀನಿ ಬಾ.
ಇನ್ನ ಅದೇ ಅದಾವ ಮತ್ ಇವತ್ತೇನು ಹೊಸಾದ?
ಹೌದೇನ? ನಡೆ ನಡೆ, ಹೋಗೋಣ, ಹೊತ್ತಾಗುತ್ತದೆ ಅಮ್ಮವಾಗ.
ಚಂದ್ರಕಾಳಿ ಸೀರೆ ಉಟ್ಟು ನಿಂದ್ರವಲ್ಲಿ ನೆಲದ ಮ್ಯಾಲ, ತಳಕು ಬಳಕು ತೋರಿಸ್ಕೋತ ಹೊಂಟಿಯಲ್ಲ, ನನ್ನ ಮೇಮ್ರಿ ಒಳಗಾಗಿ ಹಾದಿ ನೀ ಪುಲ್ಲ. ಊರನ್ ಹುಡುಗರು ಕಣ್ಣಿಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಹಸ್ಕುಲ್ಲ. ಬಂದಾರ ಬಾರ ಹುಡುಗಿ ಕಂಗಾಲಾಗೇನ. ಚಂದ್ರಕಾಳಿ ಸೀರಿ ಉಟ್ಟು ನಿಂದ್ರವಲ್ಲಿ ನೆಲದ ಮ್ಯಾಲ, ತಳಕು ಬಳಕು ತೋರಿಸ್ಕೊತ ಹೊಂಟಿಯಲ್ಲ, ನನ್ನ ಮೆಮ್ರಿ ಒಳಗಾಗಿ ಬದಿನಿ ಪುಲ್ಲ. ಊರನ ಹುಡುಗರು ಕಣ್ಣೆಲ್ಲ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಹೌಸ್ಫುಲ್ಲ. ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಬಂದಾರ ಬಾರ ಹುಡುಗಿ ಕಂಗಾಲಾಗೇನ. ಚಿಗುರು ಮೀಸೆ ಹುಡುಗ ನಾನು ಬಗ್ಗಿದ್ದಿಲ್ಲ ಯಾರಿಗಿರು, ನಿನ್ನ ರೂಪ ನೋಡಿ ಕಣ್ಣ ತಿರುಗಿತ್ತಲ್ಲ, ನಿನ್ನ ಕಣ್ಣಿನ್ಯಾಗ ನಿನ್ನ ಗೊಂಬಿ ಕುಣದಿತ್ತಲ್ಲ. ಚಿಗುರು ಮೀಸೆ ಹುಡುಗ ನಾನು ಬಗ್ಗಿದ್ದಿಲ್ಲ ಯಾರ್ಯಾರಿಗೂ, ನಿನ್ನ ರೂಪ ನೋಡಿ ಕಣ್ಣ ತಿರುಗಿತ್ತಲ್ಲ, ನನ್ನ ಕಣ್ಣಿನ್ಯಾಗ ನಿನ್ನ ಗೊಂಬಿ ಕುಣದಿತ್ತಲ್ಲ. ಬಣ್ಣ ನೋಡಿ ನನ್ನ ಬಾಯಿ ಒಣಗಿತ್ತಲ್ಲ, ಬಣ್ಣ ನೋಡಿ ನನ್ನ ಬಾಯಿ ಒಣಗಿತ್ತಲ್ಲ. ನಮಕೊಂದಲ್ಲಿ ಮಳ ಕೌದಿ ಹರದೇನಲ್ಲ, ಬಂದಾರ ಬಾರ ಹುಡುಗಿ ಕಂಗಾಲಗೇನ, ಬಂದಾರ ಬಾರ ಹುಡುಗಿ ಕಂಗಾಲಗೇನ. ಬಾಳ ಬೆರ್ಕಿ ಹುಡುಗಿ ನನ್ನ ನೋಡಿದಂಗ ಮಾಡಿ ನನ್ನ ಕಾಡ ಬ್ಯಾಡ, ಜೀವ ಹಿಂಡ ಬ್ಯಾಡ. ಬಾಳ ಬೆರ್ಕಿ ಹುಡುಗಿ ನನ್ನ ನೋಡಿದಂಗ ಮಾಡಿ ನನ್ನ ಕಾಡ ಬ್ಯಾಡ, ಹೊಳ್ಳಿ ನೋಡ ಬ್ಯಾಡ. ಕುದುರಿ ಜಡಿ ಬಿಟ್ಟ ತಿರುಗ ಬ್ಯಾಡ, ಕುದುರಿ ಜಡಿ ಬಿಟ್ಟ ಹುಡುಗಿ ತಿರುಗ ಬ್ಯಾಡ. ಒಮ್ಮ್ಯಾರ ಬಂದ ನನ್ನ ಕೂಡಿ ನೋಡ, ಲಾ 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 ಲಾ. ಲಾ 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 ಲಾ. ಕಳ್ಳ.